ನೀವಿಲ್ಲಿ ನೋಡ್ತಾ ಇರುವ ಈ ಸುಂದರ ತಾಣ ಅಳ್ನಾವರ ತಾಲೂಕಿನ ಡೋರಿ ಕೆರೆ. ಸದ್ಯ ಇಡೀ ಜಿಲ್ಲೆಯಾದ್ಯಂತ ಮನಮೋಹಕ ದೃಶ್ಯ ಮೂಲಕ ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ಮುಗಿಲನ್ನ ಚುಂಬಿಸುವಂತೆ ಕಾಣುವ ಹಚ್ಚ ಹಸಿರಿನ ಕಾಡು, ಮಲೆನಾಡ ಹಸಿರಿನ ವಾತಾವರಣದ ಮಧ್ಯೆ ಈ ಸುಂದರ ಕೆರೆ ಇದೆ. ಈ ಕೆರೆಗೆ ಪ್ರತಿದಿನ ನೂರಾರು ಪ್ರವಾಸಿಗರು ಬರ್ತಾರೆ.
ಶೇಕಡ ಐವತ್ತರವರೆಗೆ ಡಿಸ್ಕೌಂಟ್ ಸೇಲ್, ನೇಕಾರರ ದರದಲ್ಲಿ ಮಾರಾಟ. ಭೇಟಿ ನೀಡಿ ಗೀತಾಂಜಲಿ, ಕೊಪ್ಪಿಕರ್ ರೋಡ್, ಹುಬ್ಬಳ್ಳಿ.
ವಾರಾಂತ್ಯದಲ್ಲಂತೂ ಪ್ರವಾಸಿಗರ ದಂಡೆ ಇಲ್ಲಿ ಬೀಡು ಬಿಟ್ಟಿರುತ್ತೆ. ಆದರೆ ಪ್ರಕೃತಿಯನ್ನ ಅನುಭವಿಸುವ ಭರದಲ್ಲಿ ಕೆರೆ ಹಾಗೂ ಇಲ್ಲಿಯ ಕಾಡನ್ನ ಪ್ರವಾಸಿಗರು ಹಾಳುಗೆಡವುತ್ತಿದ್ದಾರೆ. ಮೋಜು ಮಸ್ತಿಯಲ್ಲಿ ಮಿಂದೇಳುವ ಪ್ರವಾಸಿಗರು ಪ್ಲಾಸ್ಟಿಕ್, ಬಿಯರ್, ಮದ್ಯದ ಬಾಟಲಿ, ಸಿಗರೆಟ್ ಪ್ಯಾಕೆಟ್ ಹಾಗೂ ವಾಟರ್ ಬಾಟಲ್ಗಳನ್ನ ಇಲ್ಲಿಯೇ ಎಸೆದು ಕೆರೆಯ ಸೌಂದರ್ಯವನ್ನ ನಾಶ ಮಾಡ್ತಾ ಇದ್ದಾರೆ. ಅಲ್ಲದೆ ಇವೆಲ್ಲ ಕೆರೆಗೆ ಮಾರಕವಾಗಿ ಗೋಚರಿಸುತ್ತಿವೆ. ಕಾಡು ಪ್ರಾಣಿಗಳಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳ ದನಕರುಗಳು ಸಹ ಇಲ್ಲಿಗೆ ಮೇಯಲು, ನೀರು ಕುಡಿಯಲು ಬರ್ತವೆ. ಪ್ಲಾಸ್ಟಿಕ್ಗಳಿಂದ ಇವುಗಳಿಗೆ ಹಾನಿ ಉಂಟಾಗುವ ಸಂಭವ ಇದೆ. ಯುವಕ ಯುವತಿಯರೇ ಹೆಚ್ಚಾಗಿ ಕಾಣಸಿಗುವ ಈ ಸ್ಥಳದಲ್ಲಿ ನಶೆಯ ಮತ್ತಲ್ಲಿ ಅನಾಹುತಗಳು ಸಂಭವಿಸುವ ಸಾಧ್ಯತೆ ಇದೆ.
ನಮ್ಮ ಅಳ್ನಾವರ ತಾಲೂಕಿನ ಡೋರಿ ಗ್ರಾಮದ ಈ ವಿಶಾಲವಾದ ಡೋರಿ ಕೆರೆ ಸುಮಾರು ಅರವತ್ತು ಎಕರೆಕ್ಕಿಂತ ದೊಡ್ಡ ವಿಸ್ತೀರ್ಣ ಐತಿ. ನಮ್ಮ ತಾಲೂಕಿನಾಗ ಅತಿ ದೊಡ್ಡ ಎರಡನೇ ಕೆರೆ ಅಂತೇಳಿ ಹೆಸರುವಾಸಿ ಐತಿ. ಇಷ್ಟು ಚಲೋ ಪರಿಸರ ಐತಂದ್ರ ಇಲ್ಲಿ ಎಲ್ಲ ಸುಟಿ ಟೈಮ್ನಾಗ ಎಲ್ಲಾ ಕಡೆ ಜಿಲ್ಲೆಗಳಿಂದ ಇಲ್ಲಿ ಪ್ರಕೃತಿ ಸವಿಯಾಕ ಕೆಲವೊಬ್ರು ಬರ್ತಾರ. ಇನ್ನು ಕೆಲವೊಬ್ರು ಮೋಜು ಮಸ್ತಿ ಮಾಡಕ್ ಅಂತ ಹೇಳಿ ಏನಾದ್ರು ಸ್ವಲ್ಪ ಕೆಟ್ಟ ಕೆಟ್ಟ ಕೆಲಸ ಮಾಡಕ್ ಅಂತ ಹೇಳಿ ಕೆಲವೊಬ್ರು ಜೋಡಿ ತಗೊಂಡ್ ಬರ್ತಾರೆ. ಇಲ್ಲಿ ಬಂದ್ ಅದನ್ನು ಸವಿದ್ ಹೋಗುದಿಲ್ಲ ಪ್ರಕೃತಿಯನ್ನ, ಬಟ್ ಪ್ರಕೃತಿ ನಾಶ ಮಾಡಿ ಹೋಗ್ತಾರ. ವಿಪರ್ಯಾಸ ಏನಂದ್ರೆ ಈ ಎಲ್ಲಾ ಶೆರೆ ಬಾಟ್ಲಿಗಳು, ಶೆರೆ ಕುಡ್ದು ಗಾಂಜಾದಂತ ಕೆಟ್ಟ ಚಟಗಳು ಇಲ್ಲಿ ಮಾಡಿ ಕೆರೆಗಳನ್ನ ಸಂಪೂರ್ಣ ಹಾಳು ಮಾಡಿ ಹೋಗತ್ತಾರ. ಹಾಗಾಗಿ ಅಂತವ್ರು ಸ್ವಲ್ಪ ಈಗಿನ ಎಜುಕೇಟೆಡ್ ವಿದ್ಯಾರ್ಥಿಗಳು ಸ್ವಲ್ಪ ವಿಚಾರ ಮಾಡ್ಕೋಬೇಕು, ಯಾವ ತರ ನಾವು ಸ್ವಚ್ಛತೆ ಇಟ್ಕೋಬೇಕಂತ ಹೇಳಿ. ಅದೇ ತರ ಸಂಬಂಧಪಟ್ಟ ಇಲಾಖೆಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಸಣ್ಣ ನೀರಾವರಿ ಇಲಾಖೆ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇದ್ ಕಡೆ ಸ್ವಲ್ಪ ಗಮನ ಹರಿಸಬೇಕು.
ಕೆರೆಯ ಪ್ರಕೃತಿಯನ್ನ ಕಾಪಾಡಲು ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಇಲ್ಲ. ಹಾಗೆಯೇ ಭದ್ರತಾ ದೃಷ್ಟಿಯಿಂದ ಯಾವುದೇ ಸಿಬ್ಬಂದಿ ಇಲ್ಲದಿರುವುದು ಸ್ಥಳೀಯರಿಗೆ ಅಸಮಾಧಾನ ಮೂಡಿಸಿದೆ. ಅನಾಹುತ ಸಂಭವಿಸುವ ಮುನ್ನ ಹಾಗೂ ಪ್ರಕೃತಿಯನ್ನ ಕಾಪಾಡುವ ದೃಷ್ಟಿಯಿಂದ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವುದು ಉತ್ತಮ. Mahantesh Pathani, Public Next, Alnavar.